ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Abhi serial update ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡ್ಕೊಂಡು ಬರೋಣ ಬನ್ನಿ. ರಾಮಾಚಾರಿಯ ಶವವನ್ನು ಮನೆಗೆ ತಂದು ರಾಮಾಚಾರಿ ಸತ್ತಿದ್ದಾನೆ ಅಂತ ಎಲ್ಲರೂ ಹೇಳಿದರೂ ಕೂಡ ಚಾರು ನಂಬುವುದಿಲ್ಲ. ಆಗ ರುಕ್ಕು ರಾಮಾಚಾರಿ ಭಾವ ನಮ್ಮನ್ನೆಲ್ಲ ಬಿಟ್ಟು ಹೋಗಿಬಿಟ್ರು ಅಂತ ಹೇಳಿದಾಗ ಚಾರು ಅವಳಿಗೆ ಹೊಡೆಯಲು ಹೋಗುತ್ತಾಳೆ. ಮತ್ತು ನನ್ನ ರಾಮಾಚಾರಿಗೆ ಏನೂ ಆಗಿಲ್ಲ, ಅವನಿಗೆ ಏನೂ ಆಗೋದು ಇಲ್ಲ ಅಂತ ಹೇಳಿ ಬಂದು ಶವದ ಮುಖ ನೋಡಿ, ಇವನು ನನ್ನ ರಾಮಾಚಾರಿ ಅಲ್ಲ, ನನ್ನ ರಾಮಾಚಾರಿ ಹೇಗಿರ್ತಾನೆ ಅಂತ ನನಗೆ ಗೊತ್ತಿಲ್ವಾ, ರಾಮಾಚಾರಿ ಸತ್ತಿಲ್ಲ ಅಂತ ಎಲ್ಲರಿಗೂ ಹೇಳುತ್ತಾಳೆ. ಆಗ ಮುರಾರಿ ರಾಮಾಚಾರಿನ ಜೀವಂತವಾಗಿ ಕರ್ಕೊಂಡು ಬರೋಕೆ ಆಗಲಿಲ್ಲ ನನಗೆ, ಇದು ರಾಮಾಚಾರಿನೇ ಅತ್ತಿಗೆ ಅಂತ ಹೇಳುತ್ತಾ ಅಳುತ್ತಾನೆ. ಆಗ ರಾಮಾಚಾರಿ ತಂದೆ ಬಂದು, ಚಾರು ಇದು ರಾಮಾಚಾರಿನೇ ಅಂತ ಒಪ್ಪಿಕೊಳ್ಳೋಕೆ ಆಗ್ತಿಲ್ಲ ನಿಜ, ಆದರೆ ಒಪ್ಪಿಕೊಳ್ಳದೆ ವಿಧಿನೇ ಇಲ್ಲಮ್ಮ, ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದ ಅಂತ ಅಳುತ್ತಾ ಹೇಳುತ್ತಾರೆ. ಆಗ ಚಾರು ಶವದ ಹತ್ತಿರ ಬಂದು ನೋಡಿ ಇದು ರಾಮಾಚಾರಿ ಅಂತ ಕೂಗಿ, ಅಲ್ಲ ಇದು ನನ್ನ ರಾಮಾಚಾರಿ ಅಲ್ಲ, ನನ್ನ ರಾಮಾಚಾರಿ ಆಗಿದ್ದರೆ ನಾನು ಕರೆದ ಕೂಡಲೇ ಚಾರು ಮೇಡಮ್ ಅಂತ ಬರ್ತಿದ್ದ, ಈಗ ರಾಮಾಚಾರಿ ನಾನು ಎಷ್ಟು ಮಾತಾಡ್ತಾ ಇದ್ದರೂ ಮಾತಾಡ್ತಾ ಇಲ್ಲ, ರಾಮಾಚಾರಿ ಸತ್ತಿಲ್ಲ, ಇದು ನನ್ನ ರಾಮಾಚಾರಿ ಅಲ್ಲ ಅಂತ ಹೇಳುತ್ತಾಳೆ. ಆಗ ಎಲ್ಲರೂ ಇವನು ರಾಮಾಚಾರಿನೇ ಅಂತ ಹೇಳಿದಾಗ ಚಾರು ರಾಮಾಚಾರಿ ಶವದ ಮೇಲೆ ಬಿದ್ದು ಅಳುತ್ತಾಳೆ. ಆಗ ರುಕ್ಕು ರೂಮಿನ ಒಳಗಡೆ ಬಂದು ಬಾಗಿಲು ಹಾಕೊಂಡು, ಖಂಡಿತ ನಿಮ್ಮ ಹೆಣ ನೋಡೋ ಆಸೆ ನನಗೆ ಇರಲಿಲ್ಲ ಭಾವ, ಆದರೆ ನನಗೆ ನಿಮ್ಮ ಹೆಂಡತಿ ಚಾರುನ ವಿಧವೆಯಾಗಿ ನೋಡಬೇಕು, ಅವಳ ಖಾಲಿ ಹಣೆ ನೋಡಬೇಕು ಅಂತ ನನಗೆ ಆಸೆ ಇತ್ತು. ಇಡೀ ಮನೆಯವರೆಲ್ಲ ಅವಳನ್ನು ಅದೃಷ್ಟ ಅಂತ ಹೊಗಳುತ್ತಿದ್ದರು, ಅದೇ ಮನೆಯಲ್ಲಿ ಅವಳು ದುರಾದೃಷ್ಟವಾಗಿ ಬಿದ್ದಿರಬೇಕು ಅಂತ ಆಸೆ ಇತ್ತು. ನನ್ನ ಕೈಯಲ್ಲಿಯೇ ನೀವು ಸತ್ತು ನನ್ನ ಆಸೆಯನ್ನು ಈಡೇರಿಸಿ ಬಿಟ್ರಿ, ನಾನು ನಿಮ್ಮನ್ನು ಪರಲೋಕಕ್ಕೆ ಕಳಿಸಿಬಿಟ್ಟೆ ಅಂತ ಹೇಳುತ್ತಾ ಸಂತೋಷದಿಂದ ಡ್ಯಾನ್ಸ್ ಮಾಡುತ್ತಾಳೆ. ಇತ್ತ ಚಾರು ರಾಮಾಚಾರಿ ನೋಡು, ನಿನಗೆ ಮಲ್ಲಿಗೆ ಹೂ ಬಳೆ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ನೋಡು ನಾನು ತಲೆ ತುಂಬ ಮಲ್ಲಿಗೆ ಹೂ ಮುಡ್ಕೊಂಡಿದ್ದೇನೆ, ಕೈ ತುಂಬ ಬಳೆ ಹಾಕಿಕೊಂಡಿದ್ದೇನೆ, ನೀನು ನನಗೆ ಗಿಫ್ಟ್ ಅಂತ ಸೀರೆಯನ್ನು ಉಟ್ಟುಕೊಂಡಿದ್ದೀನಿ ನೋಡು, ಎದ್ದೇಳು ರಾಮಾಚಾರಿ ಅಂತ ಹೇಳಿ ಅಳುತ್ತಾ ಮನೆಯ ಒಳಗಡೆ ಹೋಗುತ್ತಾಳೆ. ಆಗ ಅಜ್ಜಿ, ದೇವರೇ ಹುಡುಗಿನ ಹೇಗೆ ಸಮಾಧಾನ ಮಾಡಬೇಕು ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ತಂದೆ, ಚಾರು ಒಬ್ಬಳೇ ಮನೆ ಒಳಗೆ ಹೋಗಿದ್ದಾಳೆ, ಅವಳೊಂದಿಗೆ ಯಾರಾದರೂ ಹೋಗಿ ಅಂತ ಹೇಳಿದಾಗ ಆಗ ರುಕ್ಕು ಒಳಗಡೆ ಹೋಗಬೇಕು ಅನ್ನುವಷ್ಟರಲ್ಲಿ ಚಾರು ಬಂದು, ರಾಮಾಚಾರಿ ನಿನಗೆ ಇಷ್ಟ ಅಂತ ನಾನು ಒಬ್ಬಟ್ಟು ಮಾಡಿದ್ದೀನಿ, ತಿನ್ನು ಹೇಳು ಅಂತ ಹೇಳಿ ತಾನೇ ಒಬ್ಬಟ್ಟನ್ನು ಆತನಿಗೆ ತಿನ್ನಿಸಲು ಹೋಗುತ್ತಾಳೆ. ಆಗ ಚಾರು ಎಲ್ಲರಿಗೂ ನೋಡಿ, ನನ್ನ ರಾಮಾಚಾರಿ ಏನೂ ತಿಂತಾನೆ ಇಲ್ಲ, ನೀವೇನಾದರೂ ಹೇಳಿ ಅಂತ ಹೇಳಿದಾಗ ಎಲ್ಲರೂ ಅವನ ಮಾತುಗಳನ್ನು ಕೇಳುತ್ತಾರೆ. ಆಗ ಚಾರು, ಮಾವ ನಿಮ್ಮ ಮಾತನ್ನು ನನ್ನ ರಾಮಾಚಾರಿ ಎಂದೂ ಮೀರುವುದಿಲ್ಲ, ಅವನು ಪಿತೃವಾಕ್ಯ ಪರಿಪಾಲಕ, ನೀವಾದರೂ ಆತನಿಗೆ ಎದ್ದು ಕೂತು ನಾನು ತಂದ ಒಬ್ಬಟ್ಟನ್ನು ತಿನ್ನು ಅಂತ ಹೇಳಿ ಮಾವ ಅಂತ ಹೇಳುತ್ತಾಳೆ. ಆಗ ರಾಮಾಚಾರಿ ತಂದೆ, ಅವನು ಚಿರಶಾಂತಿಯಿಂದ ನಿದ್ದೆ ಮಾಡ್ತಾ ಇದ್ದಾನೆ, ಅವನನ್ನು ನಾನು ಹೇಗೆ ಎಬ್ಬಿಸಲಿ, ರಾಮಾಚಾರಿ ನಮ್ಮನ್ನೆಲ್ಲ ಬಿಟ್ಟು ಹೋದ ಕಣಮ್ಮ, ನೀನು ರಾಮಾಚಾರಿ ಸತ್ತಿದ್ದಾನೆ ಅಂತ ಒಪ್ಕೋಬೇಕು, ಅದೇ ವಾಸ್ತವ, ನಿನ್ನ ಮನಸ್ಸಿನಲ್ಲಿರೋ ದುಃಖವೆಲ್ಲ ಹೊರಗೆ ಹಾಕು, ಅತ್ತು ಬಿಡು ಚಾರು ಅಂತ ಹೇಳಿದಾಗ ಚಾರು ಶವದ ಹತ್ತಿರ ಬಂದು, ಏನಾಯಿತು ಮುರಾರಿ, ನನ್ನ ರಾಮಾಚಾರಿಗೆ ಏನಾಯಿತು, ಮನೆಯಿಂದ ನಗು ನಗುತ್ತಾ ಹೋದ, ನನ್ನ ರಾಮಾಚಾರಿಗೆ ಯಾಕೆ ಇಂಥ ಸ್ಥಿತಿ ಬಂತು ಅಂತ ಕೇಳಿದಾಗ ಅದಕ್ಕೆ ಮುರಾರಿ ಅಳುತ್ತಾ, ರಾಮಾಚಾರ್ಯನ ಯಾರೋ ಚಾಕುವಿನಿಂದ ಚುಚ್ಚಿ ಸಾಯಿಸಿದಾರಂತೆ ಅತ್ತಿಗೆ, ಆದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಆಕ್ಸಿಡೆಂಟ್ ಅಂತ ಬರೆದಿದೆಯಂತೆ, ಅಂತ ಹೇಳುತ್ತಾನೆ. ಆಗ ಅದನ್ನು ಕೇಳಿ ಚಾರು ಮತ್ತು ಜಾನಕಿ ಮತ್ತು ಅಲ್ಲಿದ್ದವರೆಲ್ಲ ಗಾಬರಿಯಿಂದ ನೋಡುತ್ತಾರೆ. ಆಗ ರುಕ್ಕು, ಈ ಮುರಾರಿನ ಎಲ್ಲ ಸ್ವತಃ ನಾನೇ ನೋಡಿತರನೇ ಹೇಳ್ತಿದ್ದಾನಲ್ಲ, ಈಗ ಏನು ಮಾಡೋದು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಆಗ ಚಾರು, ನನ್ನ ರಾಮಾಚಾರ್ಯನ ಸಾಯಿಸಿಬಿಟ್ರಲ್ಲ, ನನಗೊತ್ತು ಯಾರು ಸಾಯಿಸಿದ್ದಾರೆ ಅಂತ, ನಾನು ಅವರನ್ನು ಸುಮ್ಮನೆ ಬಿಡಲ್ಲ ಅಂತ ಚಾಕು ತಗೊಂಡು ಅಲ್ಲಿಂದ ಹೋಗುತ್ತಿದ್ದಾಗ ಎಲ್ಲರೂ ಬಂದು ಅವಳನ್ನು ತಡೆಯುತ್ತಾರೆ. ಆಗ ರಾಮಾಚಾರಿಯ ತಂದೆ, ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಚಾರು, ಆದರೆ ಈಗ ಮುಂದೆ ಮಾಡುವ ಕೆಲಸದ ಬಗ್ಗೆ ಗಮನ ಕೊಡು ಅಂತ ಹೇಳುತ್ತಾರೆ. ಆಗ ಜಾನಕಿ ಚಾರುವನ್ನು ಅಪ್ಪಿಕೊಂಡು ಸಮಾಧಾನ ಮಾಡುತ್ತಾರೆ. ಇತ್ತ ಮಾನ್ಯತಾ ಮನೆಯಲ್ಲಿ ಮಾನ್ಯತಾ ಮತ್ತು ಸಕ್ಸೇನಾ ಕುಳಿತಿರುತ್ತಾರೆ. ಆಗ ರುಕ್ಕು ಮಾನ್ಯತಾಗೆ ಫೋನ್ ಮಾಡುತ್ತಾಳೆ. ಆಗ ಮಾನ್ಯತಾ ರುಕ್ಕುವಿಗೆ, ಏನು ರುಕ್ಕು, ಈಗ ನಿನಗೆ ಸಂತೋಷವಾಗಿದೆಯಾ ಅಂತ ಕೇಳುತ್ತಾಳೆ. ಆಗ ರುಕ್ಕು, ಚಾಕುವಿನಿಂದ ಚುಚ್ಚಿ ಸಾಯಿಸಿದ್ದಾರೆ, ಆದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಆಕ್ಸಿಡೆಂಟ್ ಅಂತ ಸುಳ್ಳು ರಿಪೋರ್ಟ್ ಬಂದಿದೆ ಅಂತ ಎಲ್ಲರ ಮುಂದೆ ಹೇಳುತ್ತಿದ್ದಾನೆ ಮುರಾರಿ ಅಂತ ಹೇಳುತ್ತಾಳೆ. ಆಗ ಮಾನ್ಯತಾ ಗಾಬರಿಯಿಂದ, ಹೌದಾ, ನೀನು ಹೇಳ್ತಾ ಇರೋದು ನಿಜಾನಾ ಅಂತ ಹೇಳಿ ಸಕ್ಸೇನಾಗೆ ರಾಮಾಚಾರ್ಯನ ಕೊಲೆ ಮಾಡಿಸಿ ಸಾಯಿಸಿದಂತೆ ಅಂತ ಎಲ್ಲರ ಮುಂದೆನೂ ಈ ಮುರಾರಿ ಹೇಳುತ್ತಿದ್ದಂತೆ ಅಂತ ಹೇಳಿದಾಗ ಅದಕ್ಕೆ ಸಕ್ಸೇನಾ, ನೀವೇನು ಯೋಚನೆ ಮಾಡಬೇಡಿ, ನಾನು ಪೊಲೀಸರ ಹತ್ತಿರ ಬಂದು ಪೊಲೀಸ್ ಹತ್ತಿರ ಮತ್ತು ಡಾಕ್ಟರ್ ಹತ್ತಿರ ಎಲ್ಲ ಹಣ ಕೊಟ್ಟು ಡೀಲ್ ಮಾಡಿದ್ದೇನೆ. ನಾವು ರಾಮಾಚಾರ್ಯನ ಕೊಲೆ ಮಾಡಿದ್ದು ಹೊರಗಡೆ ಬರುವುದಿಲ್ಲ, ನೀವು ಚಿಂತೆ ಮಾಡಬೇಡಿರಿ ಅಂತ ಹೇಳಿದಾಗ ಮಾನ್ಯತಾ ರುಕ್ಕುವಿಗೆ, ಸಕ್ಸೇನಾ ಹೇಳಿದ್ದು ಕೇಳಿದೆಯಾ, ನೀನೇನು ಚಿಂತೆ ಮಾಡಬೇಡ, ಸಕ್ಸೇನಾ ಪೊಲೀಸ್ ಹತ್ತಿರ ಮತ್ತು ಡಾಕ್ಟರ್ ಹತ್ತಿರ ಹಣ ಕೊಟ್ಟು ಡೀಲ್ ಮಾಡಿಕೊಂಡಿದ್ದಾರಂತೆ, ನಮಗೇನು ಆಗುವುದಿಲ್ಲ. ಅಲ್ಲಿ ಸತ್ತಿ ಬಿದ್ದಿರುವ ರಾಮಾಚಾರಿ ಮತ್ತು ಗೋಳಾಡ್ತಿರುವ ಮನೆಯವರೆಲ್ಲ ನೋಡಿ ಎಂಜಾಯ್ ಮಾಡು ರುಕ್ಕು, ಅದು ಬಿಟ್ಟು ನೀನು ಹೆದರ್ಕೊಂಡು ಅಲ್ಲಿರೋರು ನಿನ್ನ ಮೇಲೆ ಅನುಮಾನ ಪಟ್ಟು ನೀನು ಸಿಕ್ಕಾಕಿಕೊಂಡು ನಮ್ಮನ್ನು ಸಿಕ್ಕಿಸಬೇಡ, ನೀನು ಹೆದರ್ಕೊಳ್ಳೋ ಥರ ಏನೂ ಆಗೋದಿಲ್ಲ, ನೀನು ರಾಮಾಚಾರಿ ಹಣದ ಮೇಲೆ ಬಿದ್ದು ಅಳುವ ನಾಟಕ ಮಾಡು ಅಂತ ಹೇಳ್ತಾಳೆ. ಆಗ ಮಾನ್ಯತಾ ಫೋನ್ ಇಟ್ಟು ಸಕ್ಸೇನಾ, ರುಕ್ಕು ಹೆದರ್ಕೊಳ್ಳೋ ಥರ ಏನೂ ಆಗೋದಿಲ್ಲ ತಾನೆ ಅಂತ ಹೇಳಿ ಕೇಳ್ತಾಳೆ. ಆಗ ಸಕ್ಸೇನಾ, ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ವಾ, ನಿಮಗೇನು ಚಿಂತೆ ಮಾಡಬೇಡಿ, ನಾನಿದ್ದೀನಿ, ನಾನೆಲ್ಲ ನೋಡ್ಕೊಳ್ತೀನಿ ಅಂತ ಹೇಳುತ್ತಾಳೆ. ರಾಮಾಚಾರಿಗೆ ತಾನೇ ತಾಳಿ ಕಟ್ಟಿದ್ದು, ರಾಮಾಚಾರಿ ಅವಳನ್ನು ಮನೆಗೆ ಕರ್ಕೊಂಡು ಬಂದಿದ್ದು, ಮತ್ತು ರಾಮಾಚಾರಿ ಹಿರಿಯರ ಮುಂದೆ ಮತ್ತೆ ತನ್ನನ್ನು ಮದುವೆಯಾಗಿದ್ದು ಮತ್ತು ಆತನು ತನ್ನ ಹೊಟ್ಟೆಯಲ್ಲಿರುವ ಮಗುವನ್ನು ಮತ್ತು ತನ್ನನ್ನು ಕಾಳಜಿ ನೋಡ್ಕೊಂಡು ಎಲ್ಲ ನೆನಪಾಗಿ ಹೇಳುತ್ತಾಳೆ. ಇಲ್ಲಿಗೆ ಎಪಿಸೋಡ್ ಮುಗಿಯುತ್ತೆ. ಧನ್ಯವಾದಗಳು.